ಉಂಟು, ನೋಡ್ಬೇಕಾಗ್ತದೆ ಅಂತ.
ಈಗ CSK ಸೀಸನಲ್ಲಿ ಸ್ವಲ್ಪ ಲೋಯರ್ ಟೇಬಲ್ ಇದೆ, ಏನು ಕಾರಣ ಏನಿರ್ಬೋದು, ವೈಫಲ್ಯತೆ ಏನು ಕಾಡ್ತಾ ಇದೆ?
ಅದೇ ಬ್ಯಾಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸೊ ಹಾಗೆ ನೋಡುವ, ಈ ಸತಿ RCB ಸೋಲಿಸಬೇಕಂತ ಉಂಟು, ಆಸೆ ಉಂಟು ಹಾಗೆ.
ಯಾರು ನಿಮ್ಮ ಫೇವ್ರೆಟ್ ಪ್ಲೇಯರ್ CSK?
Of course ಅದು ಹೇಳಬೇಕಂತಿಲ್ಲ, ಧೋನಿ.
200. Who is favourite player?
Kohli.
Kohli. ಎಷ್ಟು ಸ್ಕೋರ್ ಹೊಡಿಬೋದು ಕೊಹ್ಲಿ ಇವತ್ತು?
ಕ್ಯಾ?
ಎಷ್ಟು ಸ್ಕೋರ್ ಹೊಡಿಬೋದು? How much lead to score for Kohli today?
Kohli half century pakka, near by century.
How many times you have to watch in IPL to this stadium?
Sorry?
How many time you have to?
This is the first time.
You have
I'm from Vizag actually, so this is the first time.
ಇಲ್ಲಿ ಭಾಳ ಚಿನ್ನ ಬ್ಯಾಟಿಂಗ್ ಪಿಚ್ ಇರೋದ್ರಿಂದ ಚೇಸಿಂಗ್ ಆದರೆ ನಮ್ಗೆ ಈಸಿ ಆಗುತ್ತೆ.
ಬ್ಯಾಟಿಂಗ್ ಪಿಚ್ ಇರೋದ್ರಿಂದ ಇದು.
ಚಿನ್ನಸ್ವಾಮಿಯಲ್ಲಿ ನಮ್ಮದು ಫಸ್ಟ್ ಬ್ಯಾಟಿಂಗ್ ಬಿದ್ದಿರೋ ಮ್ಯಾಚಸ್ ಎಲ್ಲ ಹೊಗೆ ಅಂದ್ಕೊಂಡು ಹೋಗಿದೆ. ಅದಕ್ಕಾಗಿ we think that if they bat second, so it's easy for us to win ಅಂತ.
ಮಳೆ ಬಂದರೆ ಏನಾದ್ರು ಅಡಚಣೆ ಆದರೆ, ಒಂದು ಓವರ್ ಕಡಿತಗೊಂಡ್ರೆ ಏನಾಗ್ಬೋದು? ಸೂಪರ್ ಓವರ್ ಆ ಥರ ಏನಾರು ಆದರೆ?
ಏನೇ ಆದರೂ ಇವತ್ತು RCB win ಆಗೇ ಆಗುತ್ತೆ. ಯಾಕಂದರೆ CSK already out of the tournament ಆಗಿದೆ. So no hate for CSK, but still RCB for.
RCB fans CSK fans ಒಂದು ಟ್ರೋಲ್ ವಾರ್ ಆಗಿರ್ಬೋದು, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟಾಕ್ ವಾರ್ ಆಗಿರ್ಬೋದು ನಡೀತಾನೆ ಇರುತ್ತೆ. ಕಾರಣ ಏನು?
ಉರಿ, ನಮ್ಮ ಹತ್ರ ಕಪ್ಪಿಲ್ಲ ಅಂತ ಅವರಿಗೆ ಅಷ್ಟೇ. ಅದು ನಮಗೆ ಎಲ್ಲ ಲಾಸ್ಟ್ ಟೈಮ್ ಹೋದಾಗ ನಮಗೆ ಲಾಲಿಪಾಪ್ ಅಂತ ತೋರಿಸಿದ್ರು. ಈಗ already everyone can see there there are jerseys has been already been telecasted there. 2 ವರ್ಷ ಬ್ಯಾನ್ ಎಲ್ಲಿದ್ರಿ ನೀವು ಅಂತ, like that jail dress and all.
ಇರೋದೇ ಅದು ಒಂದು ಸ್ಟ್ರಾಂಗ್ ಸ್ಟ್ರಾಂಗ್ ಟೀಮ್ ಅಂತಂದ್ರೆ ಇರೋದೇ ಅದು.
So ಇದೆಲ್ಲ ಈ ಥರ ಟ್ರೋಲ್ ಎಲ್ಲ ಇದ್ರೇ ಚೆನ್ನಾಗಿರುತ್ತೆ. ಬಟ್ ಈ ಸಲ ನಾವು ಪಕ್ಕ ಕಪ್ ಹೊಡಿತೇವೆ.
ಹಾಂ,
ಈ ಸಲ ನಾವು we will prove that ಇದು ಕಪ್ ಡಸಂಟ್ ಮ್ಯಾಟರ್ ಅಂತ.
ಅಲ್ಲ, ಏನು ಭಾಷೆವಾರು ಅಂತನಾ ಅಥವಾ ಒಂದು ಸ್ಟೇಟ್ ವಾರು ಅಂತಾನ ಏನು ಅದು ಯಾವ ಥರ? ಯಾಕಂದ್ರೆ RCB ಒಂದು CSK match ಅಂದ್ರೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಥರ ಹೈಲೈಟ್ಸ್ ಆಗಿರುತ್ತೆ ದೇಶದಲ್ಲಿ.
ಹೌದು, ಇದು ಇಂಡಿಯಾ ಪಾಕಿಸ್ತಾನ್ ಥರನೇ ಇರುತ್ತೆ. ಬಟ್ ಇದು as we know from past 17 years, ಇದು 18 ಸೀಸನ್ನು, ಯಾವಾಗಲೂ ನಮ್ಮದು high voltage, like clash of El Clasico ಅಂತ ಹೇಳ್ತಾರೆ ಇದನ್ನು.
ಅದು ಕಾವೇರಿ ನದಿ ನೀರಿದ್ದು ಹಗರಣ ಆಯ್ತು, ಅವಾಗಲಿಂದ ಇದೇ ಈ ರೇಂಜಿಗೆ ಬಂದಿದೆ ಮ್ಯಾಚ್ ಇದು.
ಸೊ
ಯಾಕಂದ್ರೆ IPL start ಆಗಿ ಮುಂಚೆ ಕಾವೇರಿ ಹೋರಾಟ ಇದ್ದೇ ಇರುತ್ತೆ.
ಇದ್ದೇ ಇತ್ತು, ಆದರೆ ಸ್ವಲ್ಪ ಇತ್ತೀಚೆಗೆ ಇದು ಜಾಸ್ತಿ ಆಗ್ತಾ ಇದೆಯಲ್ಲ.
ಕಾರಣ ಏನಿರ್ಬೋದು? ಸ್ಟಾರ್ಟ್ ಮಾಡಿದ್ದು RCB fans CSK fans?
ಅದು ಹೇಳೋಕ್ಕಾಗಲ್ಲ. ಇಬ್ಬರದು ಇಬ್ಬರು ಮಾಡ್ತಾರೆ. ಅವ್ರು ಮಾಡಿದ್ರೆ ನಾವು ಮಾಡ್ಬೇಕು, ನಾವು ಮಾಡಿದ್ರೆ ಅವ್ರು ಮಾಡ್ಬೇಕು. ಅಂದರೆ ನಮ್ಮ ಟೀಮಿಗೆ ನಾವು ಎಷ್ಟು ಹಂಗೆ ಎಷ್ಟು ಮಾಡಿದಷ್ಟು ನಮ್ಮ ಟೀಮ್ ಬೆಳೀತದೆ ಅದು.
ಕಳೆದ ಮ್ಯಾಚು ರಾಜಸ್ಥಾನದ ಗೆದ್ದಾಗ ಒಂದು ಕೂಗ್ ಬರ್ತಾ ಇತ್ತು, ಈ ಸಲ ಕಪ್ ಬಂದೇ ಹೊಡೆದೇ ಹೊಡಿತೀವಿ, ಸೀಸನ್ 18 ವಿರಾಟ್ ಕೊಹ್ಲಿ ಅವರು ಜೆರ್ಸಿ ನಂಬರ್ 18 ಅಂತ.
ಹೌದು ಹೌದು, 18 ಸೀಸನ್, 18 ಇಯರ್ ಆ್ಯಂಡ್ ಅವ್ರ ಕ್ಯಾಪ್, I mean ನಮ್ಮ ಕಿಂಗ್ ಕೊಹ್ಲಿ ಇರೋದ್ರಿಂದ ಆ್ಯಂಡ್ ಪಡಿಕಲ್ ಎಲ್ಲರೂ ಫಾರ್ಮಲ್ಲಿದ್ದಾರೆ. ಆ್ಯಂಡ್ ಡೆತ್ತಲ್ಲಿ ಬೌಲಿಂಗ್ ಸೂಪರ್ ಆಗಿದೆ, ಹೇಜಲ್ವುಡ್ ಮತ್ತು ಭುವನೇಶ್ವರ್ ಕುಮಾರ್ ಎಸ್ದೇಲ್ ಎಲ್ಲ.
ಅದಕ್ಕೆ ವಿಜಯ್ ಮಲ್ಯನೂ ಕೂಡ ವಿಶ್ ಮಾಡಿದ್ರು.
ವಿಜಯ್ ಮಲ್ಯ ಅವ್ರು ವಿಶ್ ಮಾಡಿದ್ದಾರೆ, "Uncle has to come back" ಅಂತ ಹೇಳ್ತಾ ಇದ್ದಾರೆ. ಸೊ ವಿಜಯ್ ಮಲ್ಯ ಲೋನ್ ಎಲ್ಲ ಅಭಿಮಾನಿಗಳು ಹೇಳ್ತಿದ್ದಾರೆ, ನಾವು ತೀರಿಸ್ತೀವಿ ಬನ್ನಿ ಅಂತ. So he's the kingpin.
Vijay Mallya ಅವರು. So hopefully is the one who build the RCB from the ground initial ಟೈಮಲ್ಲಿ. ಸೊ ಎಲ್ಲ ಕಡೆಯಿಂದನೂ ಪಾಸಿಟಿವ್ ಹೋಪ್ಸ್ ಇದೆ. ಫಿಂಗರ್ ಕ್ರಾಸ್, ಈ ಸಲ ನಾವು ಕಂಪಲ್ಸರಿ ಹೊಡಿಲೇಬೇಕಂತ ಎಲ್ಲರೂ ಮನಸ್ಸಲ್ಲಿರೋದು. ಈ ಸಲ ಮಾತ್ರ ಇಂಟರ್ನೆಟ್ ಅಪ್ ಆ್ಯಂಡ್ ಡೌನ್ ಆಗುತ್ತೆ ಫೈನಲ್ಸಲ್ಲಿ. ನಾವು ಅದಕ್ಕೆ ಕಾಯ್ತಾ ಇದ್ವಿ. ನಾವು ಈಗ ಬಳ್ಳಾರಿಯಿಂದ ಬಂದಿದ್ದು, ಬೆಳಗ್ಗೆ 8 ಗಂಟೆಗೆ ಬಿಟ್ಟರೆ ಈಗ ತಾನೇ ಬಂದಿದ್ದೀವಿ.
IPL ಅಲ್ಲಿ ಬೆಟ್ಟಿಂಗ್ ಅನ್ನೋದು ಒಂದು ಇದೆ. ಬೆಟ್ಟಿಂಗ್
ಆ ಬೆಟ್ಟಿಂಗ್ ಅನ್ನೋದು ಅದು ನಾವು ಮಾತಾಡೋಕೆ ಹೋಗಲ್ಲ, because we are away from that betting ಎಲ್ಲ ನಾವು ಆಡೋಕೆ ಹೋಗಲ್ಲ.
ಡ್ರೀಮ್ 11 ಆಗಿರ್ಬೋದು, ಒಂದು ಯಾವ್ದಾದ್ರು ಒಂದು ಕೆಲವೊಂದು ಲೋಕಲ್ ಬೆಟ್ಟಿಂಗ್ ಆ್ಯಪ್ಗಳು ಇರ್ಬೋದು, ಪ್ಲೇಯರ್ಸ್ಗಳೇ ಪ್ರಮೋಟ್ ಮಾಡ್ತಾರೆ, ಮತ್ತೆ ಬಾಲಿವುಡ್ ಆಕ್ಟರ್ಸ್ ಇರ್ಬೋದು, ಎಲ್ಲ ಆಕ್ಟರ್ಸ್ಗಳು ಅದು ಪ್ರಮೋಟ್ ಮಾಡ್ತಾರೆ.
ಇದನ್ನ ಕಾನೂನು, I mean, government has to take some action on it, because ನಾವು ಸೂಪರ್ ಸ್ಟಾರೇ ಪ್ರಮೋಟ್ ಮಾಡಬೇಕಾದ್ರೆ their die hard fans may be ನಮ್ಮವರೇ promote ಮಾಡ್ತಾ ಇದ್ದಾರೆ, ಇದರಿಂದ ನಾವು ಆಡ್ಬೋದು, ಗೆಲ್ಬೋದು ಅಂತ ಅವರೇ ಸ್ಫೂರ್ತಿಯನ್ನು ತಗೊತಾರೆ.
ಅದೇ ಡ್ರೀಮ್ 11, ಅದೇ ಬೆಟ್ಟಿಂಗ್ ಎಷ್ಟೋ ಯುವಕರು, ಎಷ್ಟೋ ಮನೆ ಕೂಡ ಹಾಳಾಗ್ತಿದೆ.
ಸೊ ಇದೆಲ್ಲ ಭಾಳ ಡೆಪ್ತಲ್ಲಿರುತ್ತೆ. ಈಗ ಜಸ್ಟ್ ನಾವು ಮಾತಾಡೋದ್ರಿಂದ, ನಾವು we are a common people, ನಾವು ಮಾತಾಡೋದ್ರಿಂದ ಏನೂ ಚೇಂಜ್ ಆಗಲ್ಲ. So someone has to be powerful guy has to take some action on this. Dream 11 ಆಗಿರ್ಬೋದು, ಮೈ 11 ಸರ್ಕಲ್ ಆಗಿರ್ಬೋದು, ಏನೇ ಆಗಿರ್ಬೋದು. ಅವ್ರು 50 ರುಪೀಸ್ ಹಾಕಿದರೆ 3 ಕೋಟಿ ಕೊಡ್ತಾನಂತಾರೆ. ಬಟ್ ಇದುವರೆಗೂ ಸುಮ್ಮನೆ ಸ್ಕ್ರೀನಲ್ಲಿ ತೋರಿಸ್ತಾರೆ ಇವ್ರು 3 ಕೋಟಿ ಗೆದ್ದಿದ್ದಾರೆ ಅಂತ. ಬಟ್ ಅವರು ಬ್ಯಾಕ್ಗ್ರೌಂಡ್ ವೆರಿಫಿಕೇಷನಲ್ಲಿ 3 ಕೋಟಿ ಬಂದಿದೆ ಇಲ್ಲ ಅಂತ ಗೊತ್ತಿಲ್ಲ.
ಅದೇ ಇದನ್ನ ನೀವು ಇಷ್ಟಪಡುವಂಥ ಪ್ಲೇಯರ್ಸ್ ಕೂಡ ಟಿ ಶರ್ಟ್ ಮೇಲೆ ಇರುತ್ತೆ. ಅದೇ ಡ್ರೀಮ್ 11, ಮೈ 11 ಸರ್ಕಲ್ ಅದೆಲ್ಲ ಇರುತ್ತೆ. ಏನು ಹೇಳ್ತೀರಾ ಇದ್ರ ಬಗ್ಗೆ ನೀವು?
I think we ಇದನ್ನೆಲ್ಲ ಅಲೋ ಮಾಡಬಾರ್ದು. You should not encourage all such kind of gambling or ಏನೋ ಇದು ಗೇಮಿಂಗ್ ಆಗಿರ್ಬೋದು, ಬೆಟ್ಟಿಂಗ್ ಆಗಿರ್ಬೋದು, ಪ್ರಮೋಟ್ ಮಾಡಬಾರ್ದು. ಬಟ್ ಡ್ರೀಮ್ 11 ಅವರೇ ಸ್ಪಾನ್ಸರ್ ಮಾಡ್ತಿರೋದ್ರಿಂದ ಈ ಸೂಪರ್ ಸ್ಟಾರ್ ಅವರು ಇದನ್ನೇ ಮಾಡ್ತಾ ಇದ್ದಾರೆ. So I think someone has to take some strong action and has to end it. ಅದನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ಗೆಲ್ತಾರೆ RCB ಅವರು.
ಗೆಲ್ತಾರೆ ಇವತ್ತು?
ಏ ಪಕ್ಕ ಸರ್, ಪಕ್ಕ ಪಕ್ಕ RCB. 200+ ನಮ್ಮ ಸೆಕೆಂಡ್ ಚೇಸ್ ಆಗಲಿ, ನಮ್ಮ ಚೇಸಿಂಗು.
ಯಾಕೆ RCB ಫ್ಯಾನ್ಸ್ಗೂ CSK ಫ್ಯಾನ್ಸ್ಗೂ ಆಗ್ಬರಲ್ಲ?
RCB ಯಾಕಂದ್ರೆ CSK ಹಂಗಿದೆ.
ಅದ 2 ವರ್ಷ ಬ್ಯಾನ್ ಆಗಿದೆ, ಅವ್ರೇನು ಲಾಯಲ್ ಇಲ್ಲ. ನಮ್ ನೋಡಿ ಲಾಯಲ್ ಹೆಂಗಿದೆ, ಲಾಯಲ್ ಫ್ಯಾನ್ಸ್.
ಚೆನ್ನೈಲಿ ಲಾಲಿಪಾಪ್ ಶೋ ಮಾಡಿದ್ರು RCB ಫ್ಯಾನ್ಸ್ಗೆ.
ನಾವು ಇವಾಗ PP show ಮಾಡುವ. ಇವಾಗ ಇಲ್ಲಿ PP show ಮಾಡ್ತೀವಿ ಇವತ್ತು. ಅಲ್ಲಿ ಲಾಲಿಪಾಪ್ ಮಾಡಿದರೆ ನಾವು ಇಲ್ಲಿ PP show ಮಾಡುವ.
ಈ ಸಲ ಕಪ್ ನಮ್ದೆ. ರೆಡಿ ಸರ್, 3 2. ಈ ಸಲ, ಈ ಸಲ, ಈ ಸಲ ಜೈ RCB! ಜೈ RCB! ಜೈ time pass! Jai time pass! Thank you sir, thank you, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.